ಇವತ್ತು ನಿಮ್ಮೂರಿಗೆ ಇಡೀ ಸರ್ಕಾರವನ್ನ ನಾವು 53 ಇಲಾಖೆ ಏನಿದೆ ತಾಲೂಕಿನಲ್ಲಿ ಅಷ್ಟು ಎಸಿಯಿಂದ ಹಿಡಿದು ತಹಸೀಲ್ದಾರಿಂದ ಹಿಡಿದು ಎಲ್ಲರೂ ನಿಮ್ಮೂರಿಗೆ ಬಂದಿದ್ದೀವಿ. ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ ಕೇಳಬೇಕು ಅಂತೇಳಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ನೀವು ಇಲ್ಲಿಂದ ಯಾವುದೇ ಕೆಲಸಗಳಿಗೆ ಮಂಡ್ಯ ಬರಬೇಕಾದ್ರೆ 2 ಅವರ್ ಹಿಡಿಯುತ್ತೆ. ಪ್ಲಸ್ ಬಸ್ ಚಾರ್ಜು, ಪೆಟ್ರೋಲು, ಗಾಡಿ ಪೆಟ್ರೋಲು ಎಲ್ಲ ಕೂಡ ಜಾಸ್ತಿ ಖರ್ಚಾಗುತ್ತೆ. ಮತ್ತೆ ನಾವು ಸಿಗ್ತೀವೋ ಸಿಗಲ್ವೋ, ಅಧಿಕಾರಿಗಳು ಸಿಗ್ತಾರೋ ಇಲ್ವೋ ಅಂತೇಳಿ ಒಂದಿನ ಕೆಲಸ ಆಗಲ್ಲ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಆದ್ಮೇಲೆ, ಮತ್ತೆ ನಮ್ಮ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಕೆರಗೋಡಿನಲ್ಲಿ ಹೋಬಳಿ ಮಟ್ಟದ ಜನತಾ ದರ್ಶನವನ್ನ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಬಸರಾಳ್ನಲ್ಲೂ ಕೂಡ ಹೋಬಳಿ ಮಟ್ಟದ ಜನತಾ ದರ್ಶನವನ್ನ ಮಾಡಿದ್ವಿ. ಅಲ್ಲಿ ನೀವೆಲ್ಲ ಬಂದು ಹಲವಾರು ಅರ್ಜಿಗಳನ್ನ ಕೊಟ್ಟು ಕೆಲವು ಸಮಸ್ಯೆಗಳನ್ನ ಅಲ್ಲೇ ಬಗೆಹರಿದಿತ್ತು. ಇನ್ನೊಂದಷ್ಟು ಸಮಸ್ಯೆಗಳು ಕೂಡ ಇದ್ವು. ದಿನನಿತ್ಯ ನನ್ನ ಕಚೇರಿಗೆ ನೂರಾರು ಸಂಖ್ಯೆಯಲ್ಲಿ ನೀವು ಬರ್ತೀರಿ. ಆ ಸಮಸ್ಯೆಯನ್ನ ನಿಮ್ಮೂರಿನಲ್ಲೇ ನಿಮ್ಮ ಮುಖದಲ್ಲೇ ಸಮ್ಮುಖದಲ್ಲೇ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನೀವು ಇದೆಲ್ಲ ನಾನು ಇಲ್ಲೇ ನಿಮ್ಮ ಎಷ್ಟು ಜನಗಳ ಸಮಸ್ಯೆ ಇರುತ್ತೋ ನಾನು ಅಧಿಕಾರಿಗಳು ಎಷ್ಟೋ ತರ ಆಗ್ಲಿ ಕೂತು ಕೇಳಿ ಸಾಧ್ಯವಾದಷ್ಟು ಇಲ್ಲೇ ಬಗೆಹರಿಸಿ, ಏನು ಕಂದಾಯ ಇಲಾಖೆಗೆ ಸೇರಿದಂತ ನಿಮ್ಮ ಜಮೀನು ಆ ತರ ಈ ತರ ಸಮಸ್ಯೆಗಳನ್ನ ಒಂದು ತಿಂಗಳಿನಲ್ಲೇ ಬಗೆಹರಿಸಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ.
Shivakumar MPB late Papegowda Maranahalli.
ಇನ್ನು ಕೆಲಸ ಮಾಡಿಲ್ವಾ? ಯಾಕೆ
Dasamma wife of Chennaiah.
Road ಮಾಡಕ್ ನೀವೆಲ್ಲ ಬಿಡ್ತೀರಲ್ವಾ? ನೀವೇ ತಿನ್ನಕ್ ಕೊಚ್ಚೆ ನೀರು ತುಂಬಿಕೊಂಡು ಓಡಾಡೋದು.
ನಂದಳ್ಳಿ ಗ್ರಾಮಸ್ಥರು ಸಿದ್ದೇಗೌಡನ ಕೊಪ್ಪಲಿ ನಂದಳ್ಳಿ ಬುಂಡಾರಿ ಕೊಪ್ಪಲು ಮಾರ್ಗದ ರಸ್ತೆ ವಿಚಾರ.
ಚರಂಡಿ ಮತ್ತೆ ರೋಡ್ ಎರಡು ಮಾಡಕ್ ಹೇಳ್ತಾ ಇದ್ದೀನಿ, ಆಯ್ತಾ? ಆಯ್ತು, ಅದಕ್ಕೆ ಏನಾದ್ರು ಕೊಡ್ಬೇಕಲ್ಲ, ಎಲ್ಲಾರು ಒಂದು ಕೆಲಸ ಕೊಡಿ. ಮನೆ ದೃಷ್ಟಿ ನೋಡಿ ಅಲ್ಲ, ಆಯ್ತಿರ.
HBH Somashekar in BM Ombaiah.
ಈಗ ನಿಮ್ದು ಎಲಿಜಿಬಲ್ ಇಲ್ಲ ಅಂತ ರಿಜೆಕ್ಟ್ ಆಗಿದೆ. 2 ನಿಮಿಷ ಸಮಾಧಾನ. ಒಂದು ಹೇಮಾವತಿ ಇಲ್ಲ ಎಲ್ಲಾದ್ರೆ ಜೀವನ್ ನಾನು ಹೇಮಾವತಿ ಅವ್ರಿಗೆ ಹೇಳ್ತೀನಿ. ಆಯ್ತಮ್ಮ, ಬಸರಾಳಲ್ಲಿ ಒಂದು ಕೆಲಸ ಕೊಡ್ಸಕ್ ಹೇಳ್ತೀನಿ. ಬಸರಾಳಲ್ಲಿ ಒಂದು ಕೆಲಸ ಕೊಡಕ್ ಹೇಳ್ತೀನಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.